ದಾರ್ಯಾಗ ಹೋಗೋ ಹೆಣ್ಮಕ್ಳು ಕಣ್ಣಿಗೆ ಕಾಣಿಸಾಗಿಲ್ಲ. ನಾಯಿ ನನ್ನ ಮಗನೇ, ಕತ್ತೆ ನನ್ನ ಮಗನೇ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಮೆಣಸಿನ್ಕಾಯಿ ತುರುಕ್ಲಿ. ಥೋ ನೀನು.
ಅಲ್ಲ, ನಮ್ಗೇನ್ ಮಾಡ್ಲಿಕ್ಕೆ ಬರುದಿಲ್ಲ ತಿಳ್ಕೊಂಡೇನು?
ಏನ್ ಮಾಡ್ಲಿಕ್ಕೆ ಬರೋದಿಲ್ಲ ನಿನಗೆ?
ಛೇ, ಮಾಡ್ಲಿಕ್ಕಲ್ಲ ಮಾರ್ತಿ, ನಮ್ಗೇನ್ ಮಾತಾಡ್ಲಿಕ್ಕೆ ಬರುದಿಲ್ಲ ಅಂತ ತಿಳ್ಕೊಂಡೇನು?
ಬರತ್ ಬಿಡು, ಬರ್ಲಾರ್ದ ಏನ್ ಮಾಡ್ತಿ? ಇಷ್ಟು ಉದ್ದುದ್ದ ಮೀಸೆ ಬೆಳೆಸಿಯ. ಅದಿರ್ಲಿ, ಏನದು ಬಾಟ್ಲಿಯಲ್ಲಿ ಇರೋದು?
ದೇವರಾಣೆಗೆ ಹೇಳ್ತೀನಿ, ಈ ಬಾಟ್ಲಲ್ಲಿ ಅಂಥದ್ದೇನಿಲ್ಲ. ಅಂಥದ್ದೇನಾದ್ರೂ ಇದ್ರೆ ನಿಂಗೆ ಸ್ವಲ್ಪ ಕೊಟ್ಟೇ ಹೋಗ್ತಿದ್ದೆ. ಅಂದಾಗೆ ನಾನೇ ನಿಂಗೆ ಬೇಗ ಬೇಗ ಡಿಕ್ಕಿ ಹೊಡೆದೇನೋ, ಏನೋ ಹೋಗ್ಬೇಕಾದ್ರೆ ಮತ್ತು ಅಷ್ಟೇ.
ಹೌದ್ ಹೌದು, ಬಾಳ ಮಾತಾಡ್ತೀಯಲ್ಲ. ಅದೇನೋ ವಯಸ್ಸಿಗೆ ಬಂದು ಹುಡುಗರಿಗೆ ಮೀಸೆ ಬಂದ ತಕ್ಷಣ ದೇಶನೇ ಕಾಣಂಗಿಲ್ಲ ಅಂತ ಹಂಗಾಯ್ತು ನಿನ್ ಕತಿ.
ಹೌದು, ನಮ್ಮಂತ ವಯಸ್ಸಿಗೆ ಬರೋ ಹುಡುಗರಿಗೆ ಮೀಸೆ ಬರ್ಬೇಕಾದ್ರೆ ದೇಶ ಕಾಣೋದಿಲ್ಲ. ಮತ್ ಅದೇನೋ ಅಂತಾರಲ್ಲ, ನಿಮ್ಮಂತ ಹುಡುಗರಿಗೆ ಅದೇನೋ ಬರ್ಬೇಕಾದ್ರೆ ನೆಲ ಕಾಣೋದಿಲ್ಲ ಅನ್ಕೊಂಡು.
ಬಾಳ ಮಾತಾಡ್ತಾ ಇದೀಯ ನೀನು, ತುಂಬಾ ಜಾಸ್ತಿ ಮಾತಾಡ್ತಿದ್ಯಾ.
ಜಾಸ್ತಿ ಮಾತಾಡಿದ್ರೆ ಏನ್ ಮಾಡ್ತೀನಿ ನೀನು?
ಏನ್ ಮಾಡ್ತೀನ, ನಿನ್ನ ಮೀಸೆನ ಬೋಳ್ಸ್ಬಿಡ್ತೀನಿ.
ಮೀಸೆ ಬೋಳ್ಸ್ತೀಯ? ನಮ್ಮ ಗಂಡು ಮಕ್ಕಳ ದೊಡ್ಡ ಸಮಸ್ಯೆ ಅಂದ್ರೇನೆ ಮೀಸೆ ಅಲ್ರೇನ್ರು?
ಯಾಕದು?
ಯಾಕಂದ್ರೆ ತಿಂಗಳಿಗೆ ನಾಲ್ಕು ನಾಲ್ಕು ಸಲ ಈ ಮೀಸೆ ಬೋಳ್ಸಿದ್ರು ಪದೇ ಪದೇ ಬರುತ್ತಿರೋ ಮೀಸೆ ಇದು. ಇದ ನೀನ್ ಬೋಳಿಸ್ತೀಯ ಯಾಕೆ? ಈ ದಂಧೆಯಿಂದ ನಿಂಗೆ ಹೊಟ್ಟೆ ತುಂಬುದಿಲ್ಲೇನೋ? ಇದು ಗಂಡಸರ ಮೀಸೆ. ಮೀಸೆ ಹೊತ್ತ ಗಂಡಸು ನಾವು. ನಾವೇನಾದ್ರೂ ಮುಖದ ಮೇಲಿರೋ ಮೀಸೆ ಬೋಳ್ಸಿದ್ರೆ 10 ವರ್ಷ ಕೆಳಗ್ ಬರ್ತೀವಿ. ನೀವೇನಾದ್ರೂ ನಿಮ್ಮ ಮುಖದ ಮೇಲಿರೋ ಮೇಕಪ್ ತೆಗೆದ್ರೆ 10 ವರ್ಷ ಮೇಲ್ ಹೋಗ್ತೀರಿ, ಗೊತ್ತೇನು? ಉದಾಹರಣೆಗೆ ನಮ್ಮ ಇಡೀ ಭಟ್ರು ನೋಡಿ, ಅವರಿಗೇನು 30ರಿಂದ 35 ವರ್ಷ ಇರ್ಬೋದು. ನೋಡಿ, ಮೀಸೆ ದಾಡಿ ಎಲ್ಲ ತೆಗೆದು 15 ವರ್ಷದ ಹುಡುಗ ತರ ಕಾಣ್ತಾ ಇದ್ದಾನೆ.
ಹೌದು,
ಅವ್ರು ಹೋಗಿ 10th exam ಬರೀಬೋದು ನೋಡು ನೋಡು.
ಅವ್ರ ಹಂಗೆ ಎವರ್ ಗ್ರೀನ್.
ಮತ್ತೆ ನೀವೇನಾದ್ರೂ 30 ವರ್ಷದ ಹುಡುಗಿಯರು ನಿಮ್ಮ ಮುಖದ ಮೇಲಿರೋ ಮೇಕಪ್ ತೆಗೆದ್ರೆ 2 ಮಕ್ಕಳ ತಾಯಿ ಕಂಡಂಗೆ ಕಾಣ್ತೀರಿ ನೀವು.
ಬಾಳ ಮಾತಾಡ್ತಿದ್ಯಾ ನೀನು.
ನೋಡು, ಇಂಥ ಸಮಸ್ಯೆ ನಮ್ಮ ಜೀವನದಲ್ಲಿ ಬಹಳಷ್ಟು ಆಗಿದ್ದಿದೆ. ಬೇಕಾದ್ರೆ ಬೆಳಗ್ಗೆ ಹೇಳ್ತೀನಿ ನೋಡು.
ಏನ್ ಬೆಳಗ್ಗೆ ಹೇಳ್ತೀಯ ನೀನು?
ಸ್ವತಃ ನಮ್ಮ ದೋಸ್ತರೇ ಎಷ್ಟೋ ಸತಿ ಹೇಳ್ತಿದೆ, ಅದ್ರಿಂದ ಸೊಚ್ಚು ಗುರು ಅಂತ ಏನಿಲ್ಲ. ಏನು ರಾತ್ರಿ ನಿನ್ ಜೊತೆ ಪಾತ್ರ ಮಾಡ್ತೀವಿ ಒಳ್ಳೇನ ಅಂತ ಎಷ್ಟೋ ಸತಿ ಕೇಳಿದ್ದು ಇದೆ.
ಏನಂತ ಕೇಳ್ತಾರೆ?
ನೋಡು, ಇಂಥ ಲೈಟಿನ ಬೆಳಕಿಗೆ ಪಳ ಪಳ ಹೊಳೆಯುವ ನಕ್ಷತ್ರದಂತೆ ಕಾಣೋದು. ನಾವು ಬೆಳಿಗ್ಗೆ ಪೇಮೆಂಟ್ ಮಾಡ್ಲಿಕ್ಕೆ ಹೋದಾಗ ಈ ತರ ಬ್ಯಾಟ್ರಿ ಹಿಡ್ಕೊಂಡು ಹುಡುಕ್ಬೇಕು ಎಲ್ಲಿದ್ದಾರ ಅಂತ ಅವರು.
ಬಾಳ ಮಾತಾಡ್ತಿದ್ಯಲ್ಲ, ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿ ನೀನು?
ನೀವು ಹೆಣ್ಮಕ್ಳು ಅಂದ್ರೆ ರೇಷನ್ ಕಾರ್ಡ್ ನಲ್ಲಿ ಸಿಗುವ ಅಕ್ಕಿ ಅಂತ ತಿಳ್ಕೊಂಡಿದ್ದೀರಿ.
ಏ ಬೇವರ್ಸಿ, ಹೆಣ್ಮಕ್ಳನ್ನ ರೇಷನ್ ಕಾರ್ಡ್ ಅಕ್ಕಿ ಹೋಲಿಸ್ತೀಯಾ?
ಮತ್ತೆ ರೇಷನ್ ಕಾರ್ಡಿನ ಅಕ್ಕಿ ತಂದು ನೀರಿಗೆ ಹಾಕಿದಾಗಲೇ ಗೊತ್ತಾಗತ್ತೆ ಅದಕ್ಕೆ ಎಷ್ಟು ಪೌಡರ್ ಇದೆ ಅಂತ. ಅದೇ ರೀತಿ ನಿಮ್ಮ ಮುಖ ನೀರಿನಿಂದ ತೊಳೆದಾಗಲೇ ಗೊತ್ತಾಗತ್ತೆ ನಿಮ್ಮ ಮುಖಕ್ಕೆ ಎಷ್ಟು ಪೌಡರ್ ಇದೆ ಎಂದು.
ಹೌದು ಹೌದು, ಅದೇನೋ ಹೇಳ್ತಾರಲ್ಲ, ಚಳಿ ಬಂದ ತಕ್ಷಣ ಮನೆಗೆನೆ ಬೆಂಕಿ ಹಚ್ಕೊಂಡಿದ್ರ.
ನೋಡು, ಚಳಿ ಬಂದ್ರೆ ಮನೆಗೆ ಬೆಂಕಿ ಹಚ್ಬೇಕಂತಿಲ್ಲ, ಮೈಗೆ ಹಚ್ಕೊಂಡ್ರೆ ಸಾಕು.
ಮತ್ತೆ ಅದು ನೀ ಸತ್ತ ಮೇಲೆ ಹಚ್ತಾರ.
ಮತ್ತೆ ನಿಂದೇನ್ ಮಣ್ಣಿನ ವ್ಯವಸ್ಥೆ ಏನು?
ಯವ್ವಿ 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 ಯವ್ವಿ, ಎಷ್ಟರ ಮಾತಾಡ್ತೀಯೋ ನೀನು? ಏನ್ ನಿನ್ ಹೆಸರು?
ನನ್ನ ಹೆಸರು ಬಂಗಾರಪ್ಪ, ಬಡ್ಡಿ ಬಂಗಾರಪ್ಪ.
ಆಹಾ, ಅಂದ್ರೆ ನೀನ್ ಬಡ್ಡಿ ಹುಟ್ಟಿ ಏನು?
ಅಲ್ಲಪ್ಪ, ನಾನು ನಮ್ಮ ಅಪ್ಪ ಮನೆಗೆ ಹುಟ್ಟಿದ್ದು.
ಅಬ್ಬಬ್ಬ, ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ?
ನಮ್ಮ ಮನೆಯಲ್ಲಿ ಹಿಡ್ಕೊಳ್ತಿ, ನಮ್ಮ ಮನೆಯಲ್ಲಿ ನಾನು, ನನ್ನ ತಾಯಿ, ನನ್ನ ತಂದೆ.
ಹೌದಾ?
ಹೌದು.
ನಿಮ್ಮ ತಂದೆ ಏನ್ ಮಾಡ್ತಾರೆ? ಅವ್ರ ಹೆಸರೇನು?
ನಮ್ಮ ತಂದೆ ಹೆಸರು ನಾಳೆ ಹೇಳ್ತೀನಿ. ನಮ್ಮ ತಂದೆ ದೊಡ್ಡ ದೊಡ್ಡ ಗಾಡಿ ಓಡಿಸ್ತಾರೆ.
ದೊಡ್ಡ ದೊಡ್ಡ ಗಾಡಿ ಓಡಿಸ್ತಾರ?
ಹೌದು.
ಅಬ್ಬಾಬಾಬಾ, ಹಾಗಾದ್ರೆ ಅವ್ರ ವಯಸ್ಸೆಷ್ಟು?
ಅವ್ರಿಗೆ ಏನಿಲ್ಲ ಅಂದ್ರೆ ಸುಮಾರು ಒಂದು 24-25 ವರ್ಷ ಇರಬೇಕು.
ನಿನಗೇನು ಬುದ್ಧಿಗಿದೆ ಐತೇನು?
ಯಾಕೆ ಯಾಕೆ ಇರ್ಬೋದು.
ನನಗೆ ಹುಚ್ಚು ಮಾಡೇನು? ನನ್ನ ಮೆಂಟ್ಲು ಮಾಡೇನು? ನಿನ್ನನ್ನು ನೋಡಿದ್ರೆ 24ರಿಂದ 25 ವರ್ಷ ಕಣ್ಣಂಗ್ ಕಾಣ್ತಿ. ಅದ್ ಹೆಂಗ ನಿಮ್ಮ ಅಪ್ಪಂಗೆ 25 ವಯಸ್ಸಾಗತ್ತ?
ಅದು ಹೆಂಗಂದ್ರೆ, ಅವರು ನಾನು ಹುಟ್ಟಿದ ಮೇಲೆ ಅವರು ನನ್ನ ತಂದೆ, ಅಲ್ಲಿವರೆಗೂ ಅವ್ರು ನನ್ನ ತಾಯಿ ಗಂಡ ಮಾತ್ರ, ಪ್ರಮೋಷನ್ನೇ ಆಗಿಲ್ಲ.
ಯಪ್ಪಾ ತಂದೆ, ನಿನ್ನ ಸಹವಾಸ ನನಗೆ ಸಾಕು, ನಾ ಹೋಗ್ತೀನಿ.
ಏ ನಿಲ್ಲೆ ಮಾರೈತಿ, ನೀನ್ ಈಗ ಹೋದ್ರೆ ಬೆಳಗ್ಗೆ 6 ಗಂಟೆನೇ ಹೋಗೋದು. ಸ್ವಲ್ಪ ನಡಿ. ನಿನ್ನ ಹೆಸರೇನು?
ನನ್ನ ಹೆಸರು ಜ್ಯೋತಿ ಅಂತ.
ಆ ಜ್ಯೋತಿನ. ಈ ಜ್ಯೋತಿನ ಕೆತ್ತಿದ ಶಿಲ್ಪಿ ಯಾರು?
ಯಾಕೆ ನಮ್ಮಪ್ಪ? ಯಾಕೆ
ನಿಮ್ಮಪ್ಪನ. ಇಷ್ಟು ಸುಂದರವಾದ, ಇಷ್ಟು ಅಂದವಾದ ಜ್ಯೋತಿನ ನಿಮ್ಮಪ್ಪ ಒಬ್ಬನೇ ಕೆತ್ತಿದ್ನಾ?
ಬಾಳ ಮಾತಾಡತೀಯ? ಈ ವಿಷಯ ನಮ್ಮಮ್ಮಂಗ್ ಗೊತ್ತಾಯ್ತಂದ್ರೆ ನಿನ್ನ ಕಾಲು ಕೈ ಮುರಿದು ಕೈಯೆಲ್ಲ ಕೊಟ್ಟಾಳ ನಿನಗೆ.
ನೋಡು ಜ್ಯೋತಿ, ನಾನ್ ಹೇಳೋದಿಷ್ಟೇ, ಇಷ್ಟು ಅಂದವಾದ ಇಷ್ಟು ಸುಂದರವಾದ ಜ್ಯೋತಿನ ಕೆತ್ತಬೇಕಾದ್ರೆ ಅವನಿಗೆ ಎಷ್ಟು ದಿವಸನೂ ಎಷ್ಟು ತಿಂಗಳು ಎಷ್ಟು ವರ್ಷನೋ ತಾಕು ಅಂತ.
ಹ್ಮ್ ಹ್ಮ್ ಬಹಳ ದಿವಸ ಇಲ್ಲ, 9 ತಿಂಗಳು ತಾಗ್ತು.
9 ತಿಂಗಳೇ ತಾಕ್ತ. ಹಾಗಾದ್ರೆ ಅವನ ಕಡೆ ಇರುವ ಸಾಮಾನು ಒರಿಜಿನಲ್ಲೇ ಇರಬೇಕು. ಮಗ ಸಿಕ್ಕಲ್ ಹಗಲು ರಾತ್ರಿ ಅನ್ನೋದು ಕೆತ್ತಿರಬೇಕು. ಏನು ಕೆತ್ತನೆ ಕೆಲಸ ಇದು! ಬಳ್ಳಿಯಂತೆ ಬಳುಕುತ್ತಿರುವ ನಿನ್ನ ಕೇಶ ರಾಶಿ, ಕೇಶ ರಾಶಿಯ ಕೆಳಗೆ ಹಣೆ, ಹಣೆಯ ಕೆಳಗೆ ಎರಡು ಕಣ್ಣು, ಕಣ್ಣು ಕೆಳಗೆ ಮೂಗು, ಮೂಗು ಕೆಳಗೆ ತುಟಿ, ತುಟಿಯ ಒಳಗೆ ಹಲ್ಲು, ತುಟಿಯ ಕೆಳಗೆ ಗಂಟಲು, ಗಂಟಲ ಕೆಳಗೆ ಆ ಎರಡು ನಿನ್ನ ಕೈ, ಕೈ ಕೆಳಗೆ ಹೊಟ್ಟೆ,
ಏನದ? ಹಾ ಸಾಕು, ಅಲ್ಲೇ ಮುಗಿಸೀಗ.
ಅಲ್ಲ ಹೊಟ್ಟೆ ಕೆಳಗೆ ಎರಡು ಕಾಲು, ಕಾಲು.
ಏನದು? ಹಂಗಂದ್ರೆ ನಿನ್ನ ಸವಾಸನೆ ಸಾಕು ಮಾರಾಯ, ಬಾಳ ಆಯ್ತು. ಬಾಳ ಬಾಳ ಮಾತಾಡ್ತಿದ್ಯಾ. ಎಲ್ಲಿ ಬೆಳಗ್ಗೆ ಬೆಳಗ್ಗೆ ಸಿಕ್ಕೇನ ನಾ ಹೋಗ್ತೀನಿ.
ಏ ನಿಲ್ಲೇ ಮಾರೈತಿ. ನೋಡು, ಮೊನ್ನೆ ನಮ್ಮ ಪಕ್ಕದ ಮನೇಲಿ ಒಬ್ಬ ಹಾವು ಕಚ್ಚಿದ ಹುಡುಗ 5 ನಿಮಿಷ ಸತ್ತೋಗ್ಬಿಟ್ಟ.
ಅದು ಹೆಂಗ ಹಾವು ಕಚ್ಚಿ 5 ನಿಮಿಷಕ್ಕೆ ಸತ್ತು ಹೋಗ್ಬಿಟ್ಟ?
ನಾನು ಅದನ್ನೇ ಬೆಳಗಿಂದ ವಿಚಾರ ಮಾಡ್ತಾ ಇದ್ದೀನಿ. ಹಾವು ಕಚ್ಚಿದ ವಿಷ ತಲೆಗೆ ಏರ್ಬಾರ್ದು ಅಂತ ಹೇಳಿ ಅವನ ಕುತ್ತಿಗೆಗೆ ಹಿಡಿದು ಹಿಂಗ್ ಬೈದ್ ಹಗ್ಗ ಕಟ್ಟಿದ್ದೆ, ಆದ್ರೂ ಸತ್ತ.
ನೀನೇ ಸಾಯಿಸಿ ಸತ್ತ ಅಂತೀಯಲ್ಲಪ್ಪ. ದೊಡ್ಡ ನಮಸ್ಕಾರ. ನಿಂತು ನನ್ನನ್ನು ಸಾಯಿಸ್ತೀನಿ.
ಏ ತಡಿ, ನಿಲ್ಲೇ ಮಾರೈತಿ, ನೀನ್ ನನ್ನ ಜೊತೆ ಮದುವೆ ಆಗ್ತೇನು?
ನಾನು ನಿನ್ನ ಮದುವೆ ಆಗ್ಬೇಕಾ?
ಹೌದು.
ನೋಡಕ್ಕೆ ಬಾರಿ ದೊಡ್ಡ ಕುಳನೇ ಕಂಡಂಗೆ ಕಾಣುತ್ತೆ. ಇದಕ್ಕೆ ಮಸಲತ್ತು ಮಾಡಿ ಇದ್ರೊಳಗಿರೋದೆಲ್ಲ ಹೊಡ್ಕೊಂಡು ಆಮೇಲೆ ಕೈ ಬಿಟ್ಬಿಟ್ರೆ ಆಯ್ತು.
ಏನ್ ವಿಚಾರ ಮಾಡ್ತಿದ್ಯಾ ನೀನು?
ಏನಿಲ್ಲ, ನಾನೇನೋ ನಿನ್ ಮದುವೆ ಆಗೋಕೆ ರೆಡಿ ಇದ್ದೀನಿ. ಆದ್ರೆ ಏನ್ ಮಾಡ್ಬೇಕು, ನಾನ್ ರೆಡಿಯಾಗಿ ಹೋಗ್ತಾ ಇದ್ರೆ ನನ್ನ ಗೆಳತಿಯರೆಲ್ಲ ನಿನ್ ಮೈ ಮೇಲೆ ಬಂಗಾರನೇ ಇಲ್ಲಲ್ಲ ಅಂತಾರೆ.
ಹೌದೇನು? ಬಟ್ ತೋರಿಸ್ಬೇಡ ಮಾರಾಯ್ತಿ, ನಾಳೆ ತಗೊಂಡೋದ್ರೆ ಹೋಗ್ಬೋದಾ? ಬಟ್ ತೋರ್ಸಕ್ ಹೋಗ್ಬೇಡ ಆ ಕಡೆ.
ತೋರ್ಸಲ್ಲ, ನಮ್ಮ ಅಣ್ಣ ಅದು.
ಆಯ್ತು, ನಿಮ್ಮ ಅಣ್ಣ ಓಕೆನಾ?
ಹಾ, ಅದಕ್ಕೆ ನನಗೆ ಬಂಗಾರ ಬೇಕು ಹಾಕೊಳ್ಳೋಕೆ.
ಹೌದು, ಅದಕ್ಕೆ ಯಾಕೆ ವಿಚಾರ ಮಾಡ್ತೀಯ ನೀನು? ನೀನೇ ಬಂಗಾರಪ್ಪನ ಮದುವೆ ಆಗೋಳು, ಈ ಬಂಗಾರ ಎಲ್ಲ ನಿಂದೆ.
ಹೌದಾ?
ಹೌದು.
ಹೌದೇನೋ ನನ್ನ ರಾಜ? ಆಮೇಲೆ ಇನ್ನು ಮುಂದೆ ನೀನೇ ನನ್ನ ಗಂಡ.
ಹೌದಾ?
ಹಾ, ಹೊಳೆ 9.
ಹಾಗಾದ್ರೆ ಹೊಡಿ 9.